ತಲೆ ತೊಳ್ಕೊಂಡಿಲ್ಲ ಅಲ್ಲೇ?
ಹಾ, ಶಾಂಪು ಹಚ್ಚಿನ ಮಾಮ.
ಯಾವ್ದು ಹಚ್ಚಿದೆ?
ಅಡೇನ್ ಸುಡ್ರ.
ಎಡಮ್ ಶೋಲ್ಡ್ರ ತಲೆ ಕೂದ್ಲೇ ಇಲ್ಲ, ನೀ ಯಾ ಶಾಂಪು ಹಚ್ತಲೆ?
ಹಾಂ, ಏನ್ರ ಒಂದು.
ನಾಚ್ಕೋಡ್ ಹೋಮರೆ, ನಾರ್ಮಲ್ ಆಗಿ ನೋಡಕ್ಕಾಗಲ್ಲ ನೀನು ಮಾರಿ. ದೀಪಾವಳಿಯಾಗ ದೊಡ್ಡ ಗಾಡಿ ತಗೊಂಡು ಸಣ್ಣ ಗಾಡಿ ಫ್ರೀ ಕೊಡ್ತಾರೆ ಅಂತೇಳಿ ನಿನ್ ಮದುವೆ ಆಗಿದ್ದು ನಿಮ್ಮ ತಮ್ಮನ ಫ್ರೀ ಕೊಟ್ಟಾರ ನಮಗ. ಇವ ಎಲ್ಲಿ ಬೇಕಾದಲ್ಲಿ ಶಾಂಪು ತಲೆ ಕೂದಲ ಶಾಂಪು ಹಚ್ಕೊಂಡು ಅಡ್ಡಾಡಕತ್ತಾನ ನಿಮ್ಮ. ಹೋಗಲ್ಲೇ, ಹೇಳೋದು ಕೇಳಿ ಹೋಗು.
ಹಾಂ, ಹೋಗಲ್ಲ ಮಾಮ.
ಏಯ್ ಹೋಗಲ್ಲೇ,
ಮಾಮ, ನೀ ತಲೆ ಹೊಡಿಬೇಡ ನನಗ.
ತಲೆ ಕೊಡೆಯಲ್ಲ, ಹೋಗು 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 ಹೋಗು. ಮತ್ತೊಂದು ಬೆಲ್ಲ ಕೊಡ್ತೀನಿ, ಕಣ್ಮುಚ್ಚ. ಯಪ್ಪೋ, ತುಟಿ ಗಿಟಿ ರಕ್ತ ಬಂದಿತ್ತು ನಂದು. ಕೂದ್ಲು ಬ್ಲೇಡ್ ಚುಚ್ಚ ಚುಚ್ಚಾಕದ ತುಟಿಗೆ. ಯಾವಲೇ ನೀ ಯಾಕಡೆ ಸುಟ್ಟ?
ಮಾಮ, ಫೋನ್ ಚಾರ್ಜ್ ಹೊಂಟಿನ ಈ ಸದ್ದ ನಮ್ಮ ಹುಡುಗಿ ನನಗೆ ವಿಡಿಯೋ ಕಾಲ್ ಮಾಡ್ತಾಳ.
ಇದ್ರಾಗ ಏನ್ ತೋರಿಸ್ತಾಳೋ ನಿನ್ ಹುಡುಗಿ ನಿನಗ?
ಹ್ಞೂ, ಮತ್ತೆ ಆಕಿಂದ ಹಾಡು ತೋರಿಸ್ತಾಳ ನನಗೆ.
ಹಾರ್ಟ್ ನೋಡಾಕತ್ತಿ ಹೋಗು, ತಲಿ ತೊಗೊಂಡ್ ಹೋಗ, ಹಾರ್ಟ್ ನೋಡ್ ಹೋಗು.
ಹ್ಞೂ ಮಾಮ, ನೀ ತಲೆ ಹೊಡಿಬೇಡ ಹೇಳ್ತೀನ.
ಏನ್ ಆಯವ ಕಡೆ
ಇರ್ಲಿ ಹೇಳ್ರಿ, ನನ್ ತಮ್ಮ ಅದಾನ್ ಸಣ್ಣವ.
ಸಣ್ಣ ಮಾಯವ ವಿಡಿಯೋ ಕಾಲ್ ಮಾಡಾಕತ್ತಾನ ಹುಡುಗಿಗೆ, ಸಣ್ಣ ಮಾಯವ.
ಹಾ,
ಹೆಡ್ಲೈನ್ದಾಗ ಬರ್ತಾರ ನಾಳೆ ಟಿವಿನಾಗ. ಕಣ್ಣು ಮುಚ್ಕೊಂಡ್ ಕೊಡ್ತೀನಿ, ಬೇಡ ಕಣ್ಣು ತೆರೆದೇ ಕೊಡ್ತೀನಿ, ಕಿರಿಕಿರಿ ಆಗತ್ತೆ ನಂಗೆ, ಸಾಕು ಸಾಕಾಯ್ತು. ರಣೆ ನನಗೆ ಎಲ್ಲ ಅಂದ್ರೆ ವಾಂತಿ ಬರಾಕತ್ ನನಗೆ. ನಡಿ ಹೋಗು ಹೋಗು. ಏ ಬಾಯ್ಲಿ, 1 ಕಿಲೋ ಮೆಣ ತರ್ತೀನಿ, ರೆಡಿ ಮಾಡು, ಫ್ರೈ ಮಾಡು. ಇವತ್ತು ಸಂಜೆಗೆ ನಾ ಸಿಂಗಾರ ಸಿರಿ ಹಾಡು ಆಡ್ಬಿಡ್ತೀನಿ, ತೊಗೊಂಬರ್ತೀನಿ, ರೆಡಿ ಮಾಡ್ಕೊಂಬರ್ತೇನೆ.
ಇಲ್ಲ ಒಂದ್ ನಿಮಿಷ ಬರ್ರಿಲ್ಲ. ಇಲ್ಲಿ ನೋಡ್ರಲ್ಲ, ಸಂಜೆ ಕನ್ನೊಟ್ಟಿಗ 50,000 ರೂಪಾಯಿ ನಂಗೆ ಬೇಕ. ಇಲ್ಲ ಅಂತಂದ್ರ ಸಿಂಗಾರ ಸಿರಿನೂ ಇಲ್ಲ, ಬಂಗಾರ ಸಿರಿನೂ ಇಲ್ಲ.
ಏನು ಮಾತಾಡಕತ್ತಿ ಸಡನ್ 50,000 ಎಲ್ಲಿ ತರಲ್ಲ? ಈ ಶೆಡ್ನ್ಯಾಗ ಹುಡ್ಕ್ಯಾಡಿದ್ರು 50 ರೂಪಾಯಿ ಸಿಗಂಗಿಲ್ಲ, 50,000 ಬೇಕತ್ತಿಗೆ. ನಿಮ್ಮ ಟಕಳ ತಮ್ಮ ಕೇಳಿ ತಂದು ಕೊಡ್ತಾನ ನಾನು.
ಸುಮ್ಮ ನನ್ನ ತಮ್ಮನ ವಿಷಯಕ್ಕೆ ಬರಕ್ ಹೋಗ್ಬೇಡ್ರಿ ನೋಡ್ರಿ. ಕಟ್ಕೊಂಡಿದ್ ನೀವ, ನನ್ನ ತಮ್ಮ ಅಲ್ಲ.
ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಜಾಸ್ತಿ ಮಾತಾಡಿದ್ರ
50,000 ರೂಪಾಯಿ ಎಲ್ಲಿ ತರ್ಬೇಕಾ ಒಂದೇ ದಿನದಾಗ?
ಅದೆಲ್ಲ ನಂಗೆ ಗೊತ್ತಿಲ್ಲ. ತಂದ್ರ ಯುದ್ಧ, ತರ್ಲಿಲ್ಲ ಅಂದ್ರೆ ಮಹಾಯುದ್ಧ ಅಷ್ಟ.
ಆಯ್ತು ಹೋಗು, ತರ್ತೀನಿ ಹೋಗು.
ಹಂಗ್ ಬರ್ರಿ ದಾರಿಗ್.
50,000 50,000. ಏ ಬಾಯ್ಲೆ, 25,000ದಾಗ ಏನು ರೊಕ್ಕ ಅದನ್ನ?
ಇಲ್ಲ ಇಲ್ಲ ಇಲ್ಲ, ಮದ್ವೆ ಆದಾಗ 50,000 ರೂಪಾಯಿ ಕೊಡ್ತೇನೆ ಅಂದಿರಿ, ಇನ್ನೂವರೆಗೂ ಕೊಟ್ಟಿಲ್ಲ. ಸುಮ್ ಕೊಟ್ಬಿಡ್ರಿ.
50,000 ಮದುವೆ ಆಗಿರ್ಲಿಕ್ಕಂದ್ರೆ 5,000 10,000ಗೆಲ್ಲ ಎಂತಿಂತ ಯುದ್ಧ ಮಾಡ್ತಿದ್ದೆ ನಾ.
ಏ, ರೀಲ್ಸ್ ಮಾಡ್ತೀನಿ, ಕ್ಯಾಮ್ರಾ ಮಾಡು.
50,000 ಎಲ್ಲಿ? 50,000 ಹೆಂಗೆ 50,000?
ಏ ಮಾಮ, ಬಾಯ್ಲಿ ಮಾಮ, ಸ್ವಲ್ಪ ವಿಡಿಯೋ ಮಾಡ್ತೀನಿ, ಕ್ಯಾಮ್ರಾ ಮಾಡು.
ಏನಲ್ಲೇ? ಏ ಹೋಗಲೆ, ಏ ನಿಮ್ಮ ಅಕ್ಕ 50,000 ಕೇಳ್ತಾರ, ನಿಂದು ರೀಲ್ಸ್ ಬಂದು ಹೋಗ.
ಇಲ್ಲ ಏ ಬಾ ಮಾಮ, ಹಂಗ್ಯಾಕೆ ಮಾಡ್ತೆ? ಅಯ್ಯೋ ಸರಿ ಇಲ್ಲ, ನಾ ಕೊಡ್ತೀನಿ ಆತ.
ಏ ನಿನ್ ಕಡೆ ಅದಾನ 5,000?
ಏ, ಮಾಡ್ತೆ ಏನ ಮಾಮ?
ಬರ್ಲಿ
ಹೆಸರೇ ಸರಿ.
ಮಾಡಪ್ಪ.
ಬಾಲೆ ಬಾಲೆ ನನ್ನ ಸೇಲೆ ಅಪ್ಪಿಕೊಳ್ಳೆ ಒಂದು ಪಪ್ಪಿ ಕೊಡಲ್ವಾ ಅಣ್ಣ ಕೊಡಲ್ವಾ?
ಬಿಡಲ್ಲ, ಬಿಡಲೆ.
ಮಾಮ ಹಂಗ್ಯಾಕ್ ಮಾಡ್ತೀವಿ ಮಾಮ ನೀ?
ಏನು ಈ ಕ್ಯಾಮ್ರಾಗ ಆಕ್ಟಿಂಗ್? ನಾನು ಕೂಡ ಆಕ್ಟಿಂಗ್ ಅಲ್ಲ, ಕ್ಯಾಮ್ರಾಗ ಆಕ್ಟಿಂಗ್ ಮಾಡು.
ಕ್ಯಾಮ್ರಾ ಹೆಂಗ್ ಬತ್ ನೋಡು. ಏ ಮಾಮ, ಇದು ಸರಿ ಬಂದಿಲ್ಲ, ಇನ್ನೊಂದ್ಸಲ ಮಾಡಮ್ಮ. ಹಂಗ್ಯಾಕ್ ಮಾಡ್ತೀವಿ ಮಾಮ ಮುಖ ನೀ?
ಏ ಮಾಡು ಮರ, ಮಾಡು ಮಾಡು ಮಾಡು.
ಚಂದ್ರ ಮಾಮ.
ಹಾಂ,
ಬಾಲೆ ಬಾಲೆ ನನ್ನ ಸೇಲೆ ನನ್ನ ಒಪ್ಪಿಕೊಳ್ಳೆ, ಒಂದು ಪಪ್ಪಿ ಕೊಡಲ್ವಾ, ನನ್ನ ಅಪ್ಪಿ ಮಾಡಲ್ವಾ?
ಕ್ಯಾಮ್ರಾಕ್ ಮಾಡು, ನಿನ್ನ ಕೈಯಾರ ಮುಗಿಲೆ. ಕ್ಯಾಮ್ರಾಕ್ ಮಾಡು, ನನಗೆ ಕ್ಯಾಮ್ರಾಕ್ ಮಾಡಿ ಆಕ್ಟಿಂಗ್.
ಮತ್ತೆ ಎಲ್ಲಿ ಮಾಡತ್ತೀನಿ ಮಾಮನ?
ಕ್ಯಾಮ್ರಾಕ್ ಮಾಡು, ಕ್ಯಾಮ್ರಾ ಕೊಟ್ಟು ಜೂಮ್ ಅಂದ್ರೆ ಕಾಣಂಗಿಲ್ಲ.
ಮಾಮ ಹಂಗ್ಯಾಕ್ ಮಾಡ್ತೀನಿ ಮಾಮ? ನನ್ನ ಮುಖ ನೋಡಿ
ನಿಂದು ನೋಡಂತ ಮಾರಿ ಅಲ್ಲೋ.
ಮಾಡು ಮಾಮ ಮಾತು ನೀನು.
ಆಯ್ತಪ್ಪ, ಮಾಡು.
ನಿಂದ್ರು ಮಾಮ. ಬಾಲೆ ಬಾಲೆ ನನ್ನ ಸೇಲೆ ಅಪ್ಪಿಕೊಳ್ಳೆ, ಒಂದು ಪಪ್ಪಿ ಕೊಡಲ್ವಾ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಮಾಮ ಸೂಪರ್ ಮಾಮ, ಸೂಪರ್ ಬಾರಿ ಬತ್ತು
ಸೂಪ್
ಮಾಮ, ಸೂಪರ್ ಬತ್ತಿಲ್ಲ.
ಸೂಪರ್.
ಆಯ್ತು, ರೊಕ್ಕ ಎಷ್ಟು ರೂಪಾಯಿ ಬರ್ತವೆ ಸದ್ದು? ಎಲ್ಲಿ ಬ್ಯಾಂಕಿಗೆ ಹೋಗಮ್ಮ? ರೊಕ್ಕ ಬೇಕು ಬೇಡ
ನಾನು 10 ನಿಮಿಷ ಕುಂದಿರ್ತೇನೆ, ಸಾಕು ಸಾಕು.
ಮಾಮ? ಮಾಮ ನೋಡು ಮಾಮ, ಅಡ್ಸ್ ಮಾಡ್ಕೊಳತ್ತೀನಿ ಮಾಮ. ನಾನು ಹೊಸ ಆಗ್ತದೆ, ಊಟ ಮಾಡ್ಬಿಡ್ತೀನಿ ನಾನು.
ಊಟ ಮಾಡಪ್ಪ, ದಯವಿಟ್ಟು ಬರ್ಬೇಡಪ್ಪ, ದಯವಿಟ್ಟು ಬರಬೇಡ.
ಹ್ಞೂ ಹೊಳ್ಳಿ ಬರ್ತೀನಿ ಮಾಮ. ಯಾಕೆ ಮಾಮ
ಹೋಗಪ್ಪ, ಚಡ್ಡಿ ಹಾಕಪ್ಪ ಒಂದು ಯಾವ್ದಾರು ತೊಗೊಂಡು ಚಲೋ ಅದ.
ಹಂಗಂದ್ರ ಮಾಮ?
ಕರಿಯಪ್ಪನ ಅಂಗಡ್ಯಾಗ ಕರಿಬೆಲ್ಲ, ಬಿಳಪ್ಪನ ಅಂಗಡ್ಯಾಗ ಬಿಳಿಬೆಲ್ಲ, ಆಯಿ ಅಂಗಡ್ಯಾಗ ಬೆಳ್ಳುಳ್ಳಿ, ಈ ಕೈ ಕೊಡು ಆ ಕೈ ಕೊಡು, ಹುಚ್ಚು ನನ್ನ ಬಲಗೈ ಕೊಡು.
ಆ ಪುಟ್ಟ ಬಾಯ್ಲಿ, ನಿನ್ನ ಹೆಸ್ರೇನ?
Lavanya.
Lavanya. ಸಾಲಿಗೆ ಹೋಗ್ಯೇನ? ಎಷ್ಟೈತೆ?
UKG.
UKG. ಮತ್ತೆ ನಿನ್ನ ಹೆಸರು ಹಾಲೆ ಪುಟ್ಟಿ. ಮತ್ತೆ ಸಮಾಚಾರ, ಆರಾಮದಿಲ್ಲ? ಏನು ತಿಂದಿ ಮುಂಜಾನೆ ನಾಷ್ಟ? UKG ಹೋಗ್ಯಲ್ಲ? ABCD ಹೇಳಮ್ಮ.
A B C D E F G E F G H I J K L M N.
ಹಾಂ ಹಾಂ, ಸಾಕು ಬಿಡು, ಸಾಕು ಬಿಡು, ನನಗೆ ಇಷ್ಟು ಇಷ್ಟು ಸಾಕು ನನಗೆ. ಮತ್ತೆ ಸಾಂಗ್ ಯಾರು ಬರ್ತಾವ ನಿನಗೆ? ಹಾಡು.
Johnny Johnny yes papa, eating sugar no papa, telling like no papa, papa yama.
ಇದೊಂದೇ ಸಾಂಗ್ ಆಡ್ತಿ, ಬೇರೆ ಎಲ್ಲ ಸಾಲೆ. ನಿಮ್ಮ ಮನೆಗೆ ಹೋಗ ಆಮೇಲೆ. ಆಲೆ ಪುಟ್ಟಿ ಬಂಗಾರ, ಮನೆಗೆ ಹೋಗಮ್ಮ. ಹಾಂ ಹೋಗು. 1 ಕಿಲೋ ಇದ್ದಂಗೆ ಐತಿ, 1 ಕಿಲೋ 10 ಗ್ರಾಮ್ ಅಂತ.
ಮಾಮ ಇನ್ನೊಂದು ರಿಲೀಸ್ ಮಾಡಿ ನಡಿ ಮಾಮ.
ಏ ಹೋಗಲ್ಲ, ಯಾವಲ್ಲ ಟಕ.
ಹಾಂ ಮಾಮ, ನಡಿ ಮಾಮ.
ಏ ಹೋಗಲ್ಲ ಹೋಗಲ್ಲ, ನಾನು ಕೆಲಸ ಐತೆ, ಹೋಗ್ಬೇಕು.
ಮಾಮ ಮಾಡು ಮಾಮ.
ಸುಂದರ ಆಗಲ್ಲ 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 ಆಗಲ್ಲ.
ಮಾಮ ಕಾಲು ಮುಗಿತೀನಿ ಮಾಮ. ಮಾಮ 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 ಕಾಲು ಮುಗಿತೀನಿ ಮಾಮ.
ಏ ಹೋಗಲ್ಲ, ಏ ಸರ್ಲ ಬಿಡಲ್ಲ.
ಮಾಮ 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 ಇಲ್ಲ ಮಾಮ, ನೀವು ವಿಡಿಯೋ ಮಾಡ್ಬೇಕು ಮಾಮ, ಸದ್ ಮಾಡ್ತಿಲ್ಲ.
ಪಾರೋ ಮಾಡ್ತೀರ, ನನಗೇನು ಕಾಡಕತ್ತಿರ ನೀವಲ್ಲ? ನಿಮ್ಮ ಅಕ್ಕನ ಅಲ್ಲಿ ನಿಂದಿಟ್ಟು ಕಾಡ್ ನನಗೆ.
ಇಲ್ಲ ಮಾಮ.
ಮಾಡು.
ಎಲ್ಲದಿ ಮಲ್ಯ ನೀ ಎಲ್ಲದಿ ಮಲ್ಯ, ನಾನೊಂದು ಸಣ್ಣ ಚರಿ ತಂದಿನಿ, ಸಣ್ಣ ಹೋಗೋನು ಬಾರಲೆ. ಎಲ್ಲದಿ ಮಲ್ಯ, ನಾನೊಂದು ಕ್ವಾರ್ಟರ್ ತಂದಿನಿ, ಹಾಪ ಪೊಡಿನೂ ಬಾರೋ.
ಯಾರು ತೊಗೊಂಡ್ರ?
ಎಲ್ಲದಿ ಮಲ್ಯ ನೀ ಎಲ್ಲದಿ ಮಲ್ಯ.
ಇವ್ರಾ? ಬಾಯ್ತಿ.
ಮುಗಿತಿಲ್ಲೋ ಮಲ್ಯ, ಮುಗಿತಿಲ್.
ಯಾರು ಇವ್ರ?
ಮಾಮ ಹಂಗ್ಯಾಕ್ ಮಾಡ್ತೀನಿ?
ಅಪ್ಪಿ, ಏನು ಹೆಸ್ರಪ್ಪಿ?
ನಂದ್ರೆ ಮನ್ಯಾಗ ಶು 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 ಹಾಂ ಶಿವ ಅಂತಾರೆ.
ಹಾಂ, ನಿಂದ? ಶಿವ. ಶಿವ.
ಹಾಂ ಹಾಂ ರೀ.
ಸಾಲಿ ಪಾಲಿ ಹೋಗುದಿಲ್ಲ?
ಸಾಲಿಗೆ ಬರ್ಬೇಡ ಅಂತ ಹೇಳ್ಯಾರ, ವಯಸ್ಸಾಗ್ಯದಿಲ್ರಿ, ಬರ್ಬೇಡ ಅಂತ ಹೇಳ್ಯಾರ.
ಹೌದಾ?
ಹಾಂ ರೀ.
ಏ, ABCD ಅದು ಓದಕ್ಕೆ ಬರೋದಿಲ್ಲ?
ABCD ಬರಂಗಿಲ್ಲ ರೀ, ಅ ಆ ಇ ಬರ್ತಾವ್ರಿ.
ಓದ್ ನೋಡುನು.
ಅ ಆ ಇ ಈ ಉ ಊ ಎ, ಉ, ರೇ ಎ A A I O O ಓ ಅಂ ಆಹ ಬರ್ತ.
ಹಾಂ, ಎಷ್ಟು ಚಂದ ಓದ್ತೀವ ಬಂಗಾರ, ನನ್ನ ಬಂಗಾರ ಶಾಣೆ. ಹಾಂ, ಆಡ ಆಡ, ಹಂಗೆ ಕರೆಕ್ಟ್ ಆಡತ್ತೆ. ಹಾಂ, ಬರ್ಲಿ ಯಾರು ಬಾ ಪುಟ್ಟ, ಬರ್ತೀನ ಬಾ ಚಿನ್ನ, ಬಾ ಪುಟ್ಟ. ಆಡ ಆಡಕತ್ತ, ನೀ ಕಂಟಿನ್ಯೂ ಮಾಡು.
ಅ ಆ ಆ
ಮಾಮ, ನನಗೂ ABCD ಕಳ್ಸ ಮಾಮ.
ನೀನು ABCD ತಂದು
ಏ ಮಾಮ, ನೀ ತಲೆ ಹೊಡಿಬೇಡ ಮಾಮ.
ಬಿಡ್ಲ ಒಕ್ಕಿದ್ದಾನ ಸುಮ್ ಸುಮ್ಮನೆ ತಂದ್ ಕೇಸಿಂದ ರೀಲ್ಸ್ ಮಾಡೋದು ಪಾಸ್ ಆಗಿರ್ತಿ ಜೊತೆ.
ಮಾಮ, ನೀ ಇಟ್ಟೆ ಇದ್ದಾಸಿನಾಗೆ ಮಾಮ.
ನಿನಗೇನು ಗೊತ್ತಲ್ಲ, 50,000 ರೂಪಾಯಿ ಬೇಕಿಲ್ಲ ಒಂದ್ ದಿನದಾಗ ರಾತ್ರಿ 50,000 ಹಚ್ಚಂದಾಳ ನಿಮ್ಮ ಅಕ್ಕ.
50 ರೂಪಾಯಿ ಬೇಕಾ ಮಾಮ?
50,000 ಬೇಕಾಗಿ ಕೊಡ್ತೇನೆ.
ಮಾಮ, ಒಂದು ಐಡಿಯಾ.
ಏನು?
ಒಂದು ಮನೆ ಐತಿ, ದೊಡ್ಡ ಐತಿ, ಹೊಡೆದು ಬಿಡು ಮನಿ.
ಹಾಂ ಹಾಂ.
ತುಡು ಮಾಡಕ್ಕೆ ಹೋಗುಮ, ತುಡು ಮಾಡಕ್ಕೆ ರೊಕ್ಕ ತೊಗೊಂಬಿಡು 5,000 ರೂಪಾಯಿ.
ಮನಿ ಹೊಡೆದು ಏನು ಮಾಡ್ತೆ? ಮನಿ ಕಳ್ತನ ಮಾಡ ಮಾಲೆ.
ಏ ನಡಿ ಹೋಮು.
ನೀ ಯಾವ ಒಲೆ ಜೈಲಿಗೆ ಹಾಕಿಸ್ಕೊಂಡ್ ಮಾಡಿ ನನಗೆ?
ಮಾಮ, ಮನೆಗೆ ಯಾರು ಇರಲ್ಲ.
ನಿನಗೇನು ಗೊತ್ತು ಯಾರು ಇರಲ್ಲ ಅಂತೇಳಿ.
ಏ ಒಂದ್ಸಲ ಹೋಗಿದ್ದೇನ, ಹುಡುಗಿದ್ಲಲ್ಲಿ.
ಹೋಗಿದ್ದೆ
ಹೋಮ್ ಬಾ, ಯಾರು ಇರಲ್ಲ. ಏನಾಗಲ್ಲ, ನಾ ಅದನ್ನ ಬಾ.
ಬಿಡು ಮಾರಿ, ಏನು ಮಾಡಿ ಬಿಡಲ್ಲ ಬ್ಯಾಡ್.
ನಾ ಮಾಮ ಬರ್ತೀನಿ, ರೊಕ್ಕ ಬೇಕಾ ಬೇಡ ನಿನಗೆ? ಬಾ ಹೋಮ್ ಬಾ, ನಾ ಇರ್ತೀನಿ ಬಾ, ಅಂದ್ಬೇಡ ಬಾ ನೀ ಬಾ.
ಈ ಯಪ್ಪೋ ಏನು ಮಾಡಿಸ್ಬೇಕಂತ ಮಾಡ್ಯ ನನ್ನ ಕೈಯಾಗಿ ಮಾ.
ಅಲ್ಲಿ ಯಾರು ಇರಲ್ಲ ಮಾಮ, ಹೋಮ್ ಬಾ ಬಾ ನಡಿ
ಆಯ್ತು ಬಾ, ಇದು ಬಾ.
ಏ ಪಪ್ಪಿ ಕಡಂದು.
ಮಾಮ.
ಬಾರೋ ಮರೆ.
ಅಕ್ಕೋರಿ ಹೊರಗ್ ಬರ್ರಿ, ಸ್ಟೇಷನರಿ ಬಂದಾವ, ಬೋವಾ ಬಂದಾವು. ಬರ್ರಿ ಬರ್ರಿ, ಲಘು ಹೊಂಟಾರ ತೊಗೊಳಕತ್ರ ಬರ್ರಿ, ಸಾಮಾನ್ ಚಲೋ ಅದಾವು.
ಹಾ, ಬಾಗ್ಲ ಹಾಕತ್ತೀನಿ, ಬಂದೆ ಇರ್ರಿ.
ಆಮೇಲೆ ಹಾಕಾಕ್ರಿ ಬರ್ರಿ ಡೋರ.
ಬಂದೆ ಬಂದೆ ರೀ.
ಬರ್ರಿ ಲಘು ಬರ್ರಿ, ಹೋಗ್ತಾರ ಬರ್ರಿ ಅವ್ರು.
ಎಲ್ಲೈತ್ಲ ಮನಿ?
ಇಲ್ಲೈತಿ ಮಾಮ. ಮಾಮ, ನಾವು ಚೀಲ ತರಲಿಲ್ಲ ಮಾಮ.
ಚೀಲ ಅದಕ್ಕೆ ಬಾರ್ಲೆ.
ಏ ಮಾಮ, ಚೀಲ ಐತಿ ಇಲ್ಲಿ,
ಈ ಚೀಲ ಅದಕ್ಕೆ ಒಲೆ ರೊಕ್ಕ ತುಂಬ್ಕೊಳಕ್ ಈ ಚೀಲ ಬಾರೊಲೆ.
ರೊಕ್ಕ ತುಂಬ್ಕೊಳಕ್ ಬೇಕಲ್ಲ ಮಾಮ. ಹ್ಞೂ ಮತ್ತೆ
ನೀ ಕಸ ಆರ್ಸಕ್ ಹೊಂಟೇವ.
ನಡಿ ಮಾಮ, ಭಾಳ ಅದಾವ. ಕಸಾಲ ಮಾಮ. ಇದೇ ಮಾಮ, ಇದೇ ಮನಿ ಮಾಮ.
ಇದೇ ಮನೆಯಾ?
ಬಾ ಬಾ.
ಬೇ ಯಾರು ಅದಾರ ನೋಡಲೆ.
ಯಾರಿಲ್ಲ ಮಾಮ.
ಏ ಏನ್ರಾಗಿತ್ಲೆ, ಅಂಜಿಕ್ ಬರತ್ತ ನನಗ.
ಏ ಬಾ ಮಾಮ, ಏನಾಗಲ್ಲ, ನಾ ಅದನ್ನ ಯಾಕೆ ಅನ್ಸ್ತೆ ಮಾಮ?
ಏ ಅಂಜಿಕ್ ಬರಾಕತ್ತದಲ್ಲೇ ನನಗ.
ಏ ಯಾಕೆ ಅನ್ಸ್ತೇನೆ ಅದನ್ನ ಬಾ ಮಾಮ, ನಾ ಅದನ್ನ ಬಾರೋ ಮಾಮ.
ಏನು ಮರೆ ಒಂದೆಲ್ಲ ಕಿರಿಕಿರಿ ಸಾಕಾಗೋಯ್ತಪ್ಪ ನನಗಂತರ. ಏ ಯಾರ್ದಲ್ಲೇ ಮನಿದು?
ಏನ್ ಮಾಡಕ್ ಬಂದೇವಿಲ್ಲ ನಾವು ಇಲ್ಲಿ?
ಸುಮ್ಮ ಮುಕ್ಕೊಂದ್ ಮಾಮ ಮನ್ಸಲ ಮುಕ್ಕೊಂದಿಲ್ಲ ಇವ್ರ ಮ್ಯಾಗ ಆಡೋದು.
ಮುಕ್ಕೊಂತ ಕೊಳ್ತಾನ ಮಾಡಕ್ ಬಂದೇವಿ ಇಲ್ಲಿ, ಆಟ ಆಡಕ್ ಬಂದೇನು? ನಡಿ ಒಳಗ್.
ನೀನು ಮುಖ ಹೋಗಲಿ
ನಾಯಿ ಕೆಲಸ ಟೀಚರ್ ಗೀಚರ್ ಹೊಡಿ, ನಡಿ ಒಲೆ ನಡಿ.
ಪಾಪ. ಮಾಮ ಏನಾರ ತಗೋ ನೀರು ತಿನ್ನಕ್. ಮಾಮ ಮಾಮ ಆಟಸ್ತಿತ್ತು
ತಿನ್ನಾಕ ಬಂದೇವು, ತಿನ್ನಾಕ ಬಂದೆ ನಾವು. ಹೊಟ್ಟೆ ಹಸಿದ್ರೆ ಟೀಚರ್ ಗೀಚರ್ ನೋಡಿ ನಡಿ ಒಲೆ.
ಮಾಮ, ನೀನು ತಲೆ ಹೊಡಿಬೇಡ ಹೇಳ್ತೀನ.
ಯಾವ ಬೆಳ್ಸನ್ ಬೋರ್ಡ ಈ ಗೇಟ್ ಕುಲ್ಲ ಬಿಟ್ಟು ಎಲ್ಲ ಹೇಳಕ್ಕಿ ನಾಳೆ ಮತ್ತೆ ಇದನ್ನು ಬಡಿಸ್ಬೇಕು. ಏ ಈಕಿನ, ಏ ಈಕಿನ, ಏ ಅದ ಹೇಳೋ ಮರೆ ಮನ್ಯಾಗ. ಏಯ್
ರೀ
ಎಲ್ಲೋಗಿದ್ದಿ?
ಬವ್ವ ತರಕ್ಕೆ ಹೋಗಿದ್ದೆ.
ಏನಪ್ಪ ಅವ್ವ ಮಾರಕವ ಇದು ಮನೆ ಕೊಲ್ಲ ಬಿಟ್ಟು ಹೋಗಿ ಯಾರ ಒಳಗೆ ಹೋದ್ರಲ್ಲ?
ಪೊಲೀಸ್ರ ಮನೆ ಐತ್ರಿ, ಇಲ್ಲಿ ಯಾರು ಬರ್ತಾರೆ ರೀ?
ಹಾ ಪೊಲೀಸ ಮನೆ ಹಿಂಗೆ ನಡಿ ಒಳಗೆ. ಮನೆ ಕುಲ್ಲ ಬಿಟ್ಟು ಹೋಗ್ಬಿಡುದು.
ಪೊಲೀಸರು
ಬಾ ಇಲ್ಲಿ ಬಾ. ಬೇಜಾರೈತನ?
ಇಲ್ರಿ,
ಇನ್ನು ಮನೆಗಿಂತ ಭವಾನಿ ಇಂಪಾರ್ಟೆಂಟಾ? ಹಾಂ, ಇಲ್ಲಿ ಭಾಳ ದಿನ ಅಲ್ಲಿ ತರಾಕ್ ಹೋಗು, ಸ್ವಲ್ಪ ಮನೆ ಲಾಕ್ ಮಾಡಿ ಹೋಗು.
ಭಾಳ ದಿವ್ಸ ಆಗಿತ್ತಲ್ಲ ತರಕ್ಕೆ ಹೋಗಿದ್ದೆ ರೀ ನಾನು.
ಮನೆಗೆ ಯಾರು ಹೊಕ್ಕಿದ್ರಂದ್ರ ಕಳ್ರ ಗಿಳ್ರ? ಹಾಂ, ಯಾರು ಹೊಕ್ಕ ಹೇಳಕ್ ಬರಲ್ಲ, ಬಂದ್ರು ಹೊಕ್ಬೋದು, ಹೇಳಕ್ ಬರಲ್ಲ. ಹಾಂ, ಹ್ಞೂ, ಏನು ಮ್ಯಾಗಿಂತ್ರ ಹುಷಾರಾಗಿರು. ಹಾಂ, ಹೋಗಿ ಸ್ವಲ್ಪ ಯಾಕ ತಲೆ ನೋವು ಎಣ್ಣೆ ಹಾಕೊಂಬ, ಸ್ನ್ಯಾಕ್ಸ್ ತೊಗೊಂಬಂಗೆ
ಹ್ಞೂ ಆಯ್ತು ರೀ. ಹಾಂ ರೀ.
ತಂದೆ.
ಏ ಮಾಮ ಹೇಳಿ ನಾನು ತಲೆ ಹೊಡಿಬೇಡತ್ತ, ಮತ್ತೆ ತಲೆ ಹೊಡಿತಪ್ಪ. ಏ ಮೆಂಟಲ್ ಅಪ್ಲೈಟ್ ಇರ್ತದ ಅಲ್ಲಿ.
ಏ ಯಾವ್ಲೇ? ಏ ಯಾರು ನೀನು? ಯಾರು ಹೇಳಿದ್ರು? ಏ ಯಾರಿಬ್ಬರು ಹೊಕ್ಕೊಂದ್ರು ಮನ್ಯಾಗ? ಏ ನೀ ಯಾವ್ಲೇ? ಯಾರು ಇವರು?
ರೀ ನಂಗೆ ಗೊತ್ತಿಲ್ಲ ರೀ, ನಾನು ಬಾಗ್ಲ ಹಾಗೆ ಇಟ್ಟು ಹೋಗಿದ್ದೆ, ನಂಗೆ ಗೊತ್ತಿಲ್ಲ ರೀ.
ಏ ಯಾರು ನೀವು?
ಸರ್ ಸರ್ ನಮ್ಗೆ ಗೊತ್ತಿಲ್ರಿ, ನಾವು ಕಳ್ತನ ಮಾಡಕ್ ಬಂದೇವ್ರಿ
ಪೊಲೀಸರು ಮನೆಯ ನೀವು ತುಳು ಮಾಡಕ್ ಬಂದ್ರಿ?
ಸರ್. ನಿಮ್ಮ ಮನೆ ಅಂತ ಗೊತ್ತಿದ್ರೆ ಗ್ಯಾರಂಟಿ ಬರ್ದಿದ್ದಿಲ್ರಿ ನಾವು.
ಏ
ಇಲ್ಲಿ ಸರ್, ಇಲ್ರಿ ಸರ್, ಸರ್ ಇವನೇ ಮಾಡಿದ್ರಿ ಸರ್, ಸರ್ ಇವನೇ ಮಾಡಿದ್ರಿ ಎಲ್ಲ.
ಹುಡು ಮನೆ ಪೊಲೀಸರ ಮನೆಗೆ
ಈ ಟಕ ಪೊಲೀಸ್ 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 ಪೊಲೀಸರ ಮನೆಗೆ ಕರ್ಕೊಂಬರ್ತಾನ.
ಏ ಮಾಮ ಮಾಮ ನೀನು ಟಕಳ ಟಕಳ ಯಾಕೆ ಹೊಡಿತೀನಿ ನಾನು?
ಈ ಕಷ್ಟ ಮಕ್ಕಳ ಒಯ್ದು.
ತಡಿ ಮಾಮ, ಅಕ್ಕ ಫೋನ್ ಹಚ್ತೀನಿ. ಅಲ್ಲಕ್ಕ, ಮೊನ್ನೆ ಆ ಮನೆ ತುಳು ಮಾಡಕ್ ಬಂದಿಲ್ಲ, ಆ ಮನೆ ಬಾಕ ಮಾಮ ಹೊಡ್ಯಾತನ ಬರೀ ನನಗೆ ಭಾಳ ಜಲ್ದಿ ಬಾಕ.
ನಿಮ್ಮ ಅಕ್ಕಗೆ ಯಾಕೆ ಫೋನ್ ಮಾಡಕತ್ತೀವಲ್ಲ?
ಮಾಮ ಮೊನ್ನೆ ಬಂದಿದ್ದೆ ಅಕ್ಕ ತುಳು ಮಾಡಕ್ ಇಲ್ಲಿ.
ಈಗ ಬಿ ಬಂದಿರ ಮನೆಗೆ? ಅಯ್ಯಪ್ಪ, ಎರಡನೇ ಸಲ ಬಂದಾರ ಅವ್ರಿಗೆ. ಏನೇನು ಒಯ್ದಾರೋ ಏನೇನಿಲ್ಲ. ಏ ಏನಾಯ್ತು? ಏನು ಅದ ನೋಡೋಗ ಆಟಿದ್ರೊಳಗ ಎಲ್ಲಿ ಹೋಗ್ತೀವಿ? ಏನೇನು ತುಡು ಮಾಡ್ಯಾರ ಮಾರಾಯ? ನಮ್ಮ ಪೊಲೀಸರು ಮನೆ ಕೆಲವರು ಬರ್ತಾರಲ್ಲ. ಏನು ಏನು ಒಯ್ದಿರಿ?
ಏನು ಓದಿಲ್ರಿ ಸರ್, ಏನು ಓದಿಲ್ರಿ.
ಹಾ, ಮತ್ತೆ ಮೊನ್ನೆ ಎರಡನೇ ಸಲ.
ಮಮ್ಮ, ಪೊಲೀಸ್ ಮನೆ ಅದು ಗೊತ್ತಿದ್ದಿಲ್ಲ ಮಮ್ಮ ನನಗೆ. ಮಮ್ಮ, ತಲೆ ಹೊಡಿಬೇಡ ನಾನು ಮಾಮ.
ನಿನ್ನ ತಲೆ ಅಲ್ಲ, ತಲೆನೇ ಹೊಡಿತೀನಿ ಮಗ, ರಕ್ತ ಕುಡಿತೀನಿ, ತಲೆ ಹೊಡಿತೀನಿ. ಎನ್ಕೌಂಟ್ರಿ ಮಾಡ್ತಾನಲ್ಲ ಅವ, ಅಸಾಲ್ಟ್ ಅಂತ ಪೊಲೀಸ್ ಆಫೀಸರ್ ಅಂತ ಹೇಳಿ.
ಹೌದು ಮಾಮ. ಮಾಮ, ಏನಿದೆ?
ಟೆನ್ಷನ್
ಹೆಂಗೈತಿ?
ಇಲ್ಲಿಂದ ಹೊರಗೆ ಹೋಗುದು ಹೆಂಗೆ ಮನೆ? ಹೊರಗೆ ಹೋಗುದು ಹೆಂಗೆ ಮರೆ?
ಮೇಡಮ್ ಅವ್ರ, ಇನ್ನೊಂದ್ ಸ್ವಲ್ಪ ಎಣ್ಣೆ ತಂತಂಬ್ರಿ. ಮಾಮ, ನಾನು ಏನು ನೋಡ್ತೀನಿ ಮಾಮ ನನಗ.
ಸರ್ವಿಸ್ನಾಗ ನನಗೆ ನೋಡಿ ಸರ್, ನಿಮ್ಮ ಕಾಲ್ ಹಿಡ್ಕೊತ ಬಿಡ್ರಿ ಸರ್. ಕಾಲ್ ಕೊಟ್ಟೆ ಮಗನ ವೈ ನಿಮ್ಮ ಅಂತವ್ರು ಭಾಳ ನೋಡಿಲ್ಲ ನಾನು. ಚಕ್ರೆ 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 ತಪ್ಪಾಗ್ಯದ ಸರ್, ತಪ್ಪಾಗ್ಯದ. ಪೊಲೀಸರ ಮನೆ ಬಂದು ತಪ್ಪು ಸುಳ್ಳು ಮಾಡು ತಪ್ಪ. ಪೊಲೀಸ್ ಮನೆ ಪೊಲೀಸ್ ಮನೆ ಕೆಲಸ ಮಗ ಚಕ್ರೆ ಏನು ಮಾಡ್ತೀರ? ಟಕ ನಿನಗೆ ಏರೋಪ್ಲೇನ್ ಆ ಕಟ್ಟ ಈ ಕಟ್ಟ ಎಲ್ಲ ಏರ್ಸಿ ನಿನ್ ತಲ್ಯಾಗ.
ಬಿಡುದಿಲ್ಲ ಮಕ್ಕಳೇ, ನಿಮ್ಮನ್ನು ಬಿಡುದಿಲ್ಲ. ಬಿಡೋ ಕೈಯ ದನ್ನ ಕಲಸೆ ಒಂದೇ ಸ್ಪಾಟ್ ಎತ್ತ ಹೇಳ್ತೀನಿ.
ಇಬ್ರು ಸರ್.
ಪೊಲೀಸರ ಮನೆ ತುಡು ಮಾಡಕ್ ನಾಚಿಕೆ ಬರ್ತಲ್ಲ ನಿಮ್ಗೆ? ಇನ್ನ ಎಷ್ಟು ಮನೆ ಕಳು ಮಾಡ್ರಿ?
ಸರ್, ಗೊತ್ತಿದ್ದಿಲ್ರಿ ಪೊಲೀಸರ ಮನೆ.
ಇನ್ನ ಎಷ್ಟು ಮನೆ ಕಳು ಮಾಡ್ರಿ? ಹೇಳ, ಬಾಯಿ ಬಿಟ್ಟು ಹೇಳ ಹೇಳ ಹೇಳ.
ಯಾರು ಯಾರು ಮಾಡಿಲ್ರಿ, ಫಸ್ಟ್ ನಿಮ್ಮದೇ ಮಾಡ್ಬೇಕಂತ ಮಾಡಿದೆ
ಎಲ್ಲೆಲ್ಲಿ ತುಡು ಮಾಡ್ರಿ? ಏನೇನು ತುಡು ಮಾಡ್ರಿ?
ಸ್ವಲ್ಪ ಫಸ್ಟ್ ಟೈಮ್ ರೀ ಸರ್.
ನಿಮ್ಮ ಕಿರಿಕಿರಿಗೆ ಬಾಯಿ ಒಣಗಾಕತ್ತದ, ಒಂದು ಸ್ವಲ್ಪ ಕುಡ್ದು ಬರ್ತೀನಿ.
ಬಿಡ್ರಿ ಸರ್.
ಅದನ್ನು ಖಾಲಿ ಮಾಡ್ರಿ. ಎಂತ ಬಿದ್ರು ಯಾರು ಎಲ್ಲರೂ ನೀನು?
ಸರ್ ಬಿಡ್ರಿ, ಇಟ್ಟು ದಾರು ಕೆಟ್ಟದ್ ಮಾಡತ್ತೀರಿ.
ಏ ಏನ್ ಇಟ್ಟಿದ್ದಾರೋ ಹಳೆ ಮತ್ತೆ ನನಗೆ ವಾದ ಹಾಕ್ತೇನೆ ಮಗನ.
ತಪ್ಪಾಗ್ಯದ್ರಿ ಸರ್.
ಇದು ಬರೀ ಮಕ್ಕಳ ಎಂಟರ್ಟೈನ್ಮೆಂಟ್ ಮಾಡತ್ತೆ ಬರ್ರಿ.
ಎಂಟರ್ಟೈನ್ಮೆಂಟ್ ರೀ ಸರ್.
ಬಾರ್ ಬಲೆ
ಸರ್ ಹಾಗೆ
ಬರ್ರಿ. ಹಾ, ಇಬ್ರು ಡ್ಯಾನ್ಸ್ ಮಾಡ್ರಿ.
ಡ್ಯಾನ್ಸ್ ಬರಲ್ರಿ ಸರ್ ನಮಗೆ.
ಡ್ಯಾನ್ಸ್ ಬರಲ್ಲ ಅಂದ್ರೆ
ಬರಲ್ರಿ ಸರ್, ಕರೆ.
ಡ್ಯಾನ್ಸ್ ಮಾಡೋಣ.
ಹ್ಞೂ ಮಾಡ್ತೇನೆ ರೀ, ಮಾಡ್ತೀನಿ.
ಮಾಡಿ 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 ಮಾಡಿ. ಬರ್ಲೆ ಡ್ಯಾನ್ಸ್ ಬರ್ಲೆ. ಏ ಇಲ್ಲಿ ಬನ್ನಿ, ಎಲ್ಲಿನ ಜೋಶ್ ಜೋಶ್ ಹೊಡೆ ಅಕ್ಕ ನೀವು ಬರ್ರಿ, ಹೊಡೆ ಬರ್ಲೆ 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 ಡ್ಯಾನ್ಸ್ ಡ್ಯಾನ್ಸ್. ಏ ಏಯ್ ಮಕ್ಕಳೇ, ಹಾ ಡ್ಯಾನ್ಸ್ ಮಾಡೋ ಓಡೋಕೆ ನನ್ನ ಮನೆ ಬಂದು ನನ್ನ ಓಡೋಕೆ ಡ್ಯಾನ್ಸ್ ಹೊಡಿ ಅಂದ್ರೆ ಹಾಂ ಹಾಂ ಎದಕ್ಕೆ ಬಂದ್ರು ನನ್ನ ಮೂಡೆಲ್ಲ ಹಾಳು ಮಾಡಿದ್ರು ಲೇ.
ನನಗನ್ನೇನು ಮಾಡಿಲ್ರಿ, ಬಿಟ್ಬಿಡ್ರಿ ನನ್ ಗಂಡನ. ನನ್ ಗಂಡ ಭಾಳ ಒಳ್ಳೆವರಿ.
ಏ ಯಾರ್ ನೀ?
ಇವ್ರು ಹೇಳ್ತೀರಿ ನಾನು.
ನನ್ನ ಗಂಡ್ರಿ, ನನ್ನ ಗಂಡ.
ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ.
ಬಿಟ್ಬಿಡ್ರಿ.
ಏ ನೀನೆಲ್ಲ ಫಸ್ಟ್ ನಿಮಗೆ ಕರ್ಕೊಂಬಂದ ಈಗಿನಲ್ಲ? ಹಾ, ಈಗಿನಲ್ಲ ಫಸ್ಟ್ ಟೈಮ್ ಬಂದ್ರೆ ಮನೆಗೆ.
ಎಲ್ಲ ನಿನ್ನಿಂದ ಆಗಿತ್ತು. 50,000 ಬೇಕಂತ, 50,000 ಒಂದ್ ದಿನದಾಗ 50,000 ಸಿಗ್ತಾವನ.
ನಂಗೆ 50,000 ರೂಪಾಯಿ ಏನೂ ಬೇಕಾಗಿಲ್ಲ. ನನ್ ಗಂಡ ಬೇಗ ನನ್ ಗಂಡನ ಒಯ್ತೀನ.
ಏನು ಐತಿ ಬಡ್ಲೆ ಕಬಳಗಡ್ಡಿ ಒಂದು 50,000 ಸಲ ಗಂಡು ತುಡ್ಬಿಡ ಕಳಿಸ್ತಿ. ಹಾ, ಸ್ವಲ್ಪ ತಿಳಿದಿಲ್ಲ ನಿನಗೆ?
ಏನ್ ಕಳ್ಸಿಲ್ರಿ, ನಾ ಬಂದೇರಿ.
ಏ ಪೊಲೀಸ್ ಮನೆ ತುಳು ಮಾಡಕ್ ಬರ್ತೀರಿ ನೀವು? ಹಾ,
ಗೊತ್ತಿಲ್ರಿ ಸರ್. ಬರ್ತಿದ್ದೀನಿ.
ತುಡುಕ್ ಫ್ಯಾಮಿಲಿ ವೈದ್ಯ ನಿಮ್ಮನ್ನ. ಏ ಸರಿ ಮಾಡ್ತೀನಿ ಗಪ್ಪ, ನೀವು ಭಾಳ ಐತಿ ನಿಮ್ದು.
ಬಿಟ್ಬಿಡ್ರಿ, ಇನ್ನೊಂದ್ಸತಿ ನಿಮ್ಮ ಮನೆ ಕಳುವು ಮಾಡ್ಲಿಕ್ಕೆ ಯಾರು ಬರಂಗಿಲ್ಲ.
ಹಾಂ, ಬಿಡ್ತೇನೆ ಬಿಡ್ತೇನೆ ಬಿಡ್ತೇನೆ. ಹಲೋ ಪಿಸಿ, ಮನೆ ಮುಂದೆ ಗಾಡಿ ತೊಂಬ. ಮಕ್ಕಳು 3 ಮಂದಿ ಸಿಕ್ಕಾರ ಕಳ್ಳನ ಮಕ್ಕಳು ಏನು ಬಾ ಪಟ್ಟಣ ತುಂಬ ಗಾಡಿ ತುಂಬ. ನಡಿ. ಹೇಳ ಹೇಳ ಹೇಳ್ತಿಲ್ಲ, ಎಬ್ಬಸ್ಬೇಕು ನಡಿ.
ಹೇಳ ಬಂಗಾರ ತೊಳಕ ಬಂಗಾರ 50,000 ಬಂಗಾರ ಬೇಕಂತ.
ಮಗ ರೆಡಿ ಮಾಡ್ಕೊಳತ್ತ. ನಡಿ ನಡಿ. ಐತೆ ಮಕ್ಕಳ ತೆಳಗಿಟ್ಟೆ ಹೊಡ್ತೀನಿ ನನಗೆ ಭಾಳ.